ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತ ಮುರುಜಟಾಮಂಡನಂ ರಾಮಚಂದ್ರಂ. ಉದ್ಯದ್ರವಿಪ್ರಕರಸನ್ನಿಭಮಚ್ಯುತಾಂಕೆ ಸ್ವಾಸೀನಮಸ್ಯ ನುತಿ ನಿತ್ಯವಚಃ ಪ್ರವೃತ್ತಿಂ ಧ್ಯಾಯೇದ್ಗದಾಭಯಕರಂ ಸುಕೃತಾಂಜಲಿಂತಂ ಪ್ರಾಣಂ ಯಥೇಷ್ಟತನುಮುನ್ನತಕರ್ಮಶಕ್ತಿಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋ ವಸ್ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವೇ ಹಿ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಸ್ತಾನ್ನಮಸ್ಯೆ ಗುರುರ್ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಕಲಿಕಾಲದ ಜನರು ಪಾಪಕರ್ಮಗಳಲ್ಲೇ ನಿರತರಾಗಿದ್ದು ಅವರ ಪಾಪವನ್ನು ಕಳೆಯಲಿಕ್ಕೆ ಶ್ರೀಮದ್ ವಾಲ್ಮೀಕಿ ರಚಿತವಾಗಿರತಕ್ಕಂಥ ರಾಮಾಯಣ ಕಾವ್ಯ ಅದು ಶಕ್ತವಾಗಿದೆ ಅನ್ನೋದನ್ನು ನಾವು ಹಿಂದೆ ನೋಡಿದ್ವಿ. ಈ ರಾಮಾಯಣವನ್ನು ಯಾವ ರೀತಿ ಪಾರಾಯಣ ಮಾಡಬೇಕು, ಯಾವ ರೀತಿ ಅದರ ಪ್ರವಚನ ನಡೀಬೇಕು, ಕೇಳುಗನಾದವನು ಹೇಗೆ ಅದನ್ನು ಕೇಳಬೇಕು ಅನ್ನುವ ಬಗ್ಗೆ ಪುರಾಣ ಮಾಹಿತಿ ಕೊಡ್ತಾ ಇದೆ. ಊರ್ಜೆ ಮಾಘೆ ಸಿತೆ ಪಕ್ಷೇ ಚೈತ್ರೇ ಚ ದ್ವಿಜಸತ್ತಮಾಹ ನವಾಹ್ನಾಕಲು ಶ್ರೋತವ್ಯಂ ರಾಮಾಯಣ ಕಥಾಮೃತಂ. ಕಾರ್ತೀಕ ಮಾಸದಲ್ಲಿ, ಮಾಘ ಮಾಸದಲ್ಲಿ ಹಾಗೂ ಚೈತ್ರ ಮಾಸದಲ್ಲಿ, ಅಂದರೆ ಈ ಮೂರು ಮಾಸಗಳಲ್ಲಿ ಶುಕ್ಲ ಪಕ್ಷದಲ್ಲಿ ಒಂಬತ್ತು ದಿನಗಳ ಕಾಲ ರಾಮಾಯಣವನ್ನು ಕೇಳಬೇಕು.
ಒಂಬತ್ತು ದಿನಗಳ ಕಾಲ ದೀಕ್ಷಿತನಾಗಿದ್ದುಕೊಂಡು ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮೊದಲೇ ಸಿದ್ಧಪಡಿಸಿಕೊಂಡು ಯೋಗ್ಯರಾಗಿರತಕ್ಕಂತಹ ಗುರುಗಳನ್ನು ಮನೆಗೆ ಕರೆಸಿ ಅವರಿಗೆ ಬೇಕಾಗಿರತಕ್ಕಂಥ ಎಲ್ಲ ಗೌರವಗಳನ್ನು ಅವರಿಗೆ ಕೊಟ್ಟು ಮಧುಪರ್ಕಾದಿಗಳಿಂದ ಅವರನ್ನು ಸಂತೋಷಪಡಿಸಿ ರಾಮಾಯಣವನ್ನು ಪ್ರಾರಂಭ ಮಾಡಬೇಕು. ಆರಂಭದಿಂದ ಒಂಬತ್ತು ದಿನಗಳ ಕಾಲ ವ್ಯವಸ್ಥಿತವಾಗಿ ಶಾಸ್ತ್ರಬದ್ಧ ಕ್ರಮದಲ್ಲಿ ರಾಮಾಯಣದ ಪಾರಾಯಣ ಮತ್ತು ಆ ರಾಮಾಯಣದ ಕಥಾಶ್ರವಣ ಇದು ನಡೀಬೇಕು. ಹೀಗೆ ನಡೆದರೆ ನಾವು ಜೀವನದಲ್ಲಿ ಮಾಡಿರಬಹುದಾದ ಎಲ್ಲ ಪಾಪಗಳನ್ನು ನಾವು ಪರಿಹಾರ ಮಾಡಿಕೊಂಡು ಕಲಿಕೃತವಾದ ಎಲ್ಲ ದೋಷಗಳನ್ನು ನಾವು ಪರಿಹರಿಸಿಕೊಂಡು ಶುದ್ಧರಾಗಿ ಈ ಜಗತ್ತಿನಲ್ಲಿ ಬಾಳುವುದಕ್ಕೆ ಸಾಧ್ಯ ಆಗತ್ತೆ. ಅದರಲ್ಲಿ ಪುರಾಣ ಒಂದು ಮೂರು ಬಗೆಯ ಈ ರಾಮಾಯಣದಿಂದ ಒಳ್ಳೆಯ ಫಲವನ್ನು ಪಡೆದಿರತಕ್ಕಂತಹ ವ್ಯಕ್ತಿಗಳ ಕಥೆಯನ್ನು ತಿಳಿಸಿಕೊಡ್ತಾ ಇದೆ. ಕೃತಯುಗದಲ್ಲಿ ಸೌದಾಸ ಅಂತ ಒಬ್ಬ ಋಷಿಕುಮಾರನಿದ್ದ. ಮಹಾಜ್ಞಾನಿಗಳಾದ ಗೌತಮರ ಶಿಷ್ಯ ಅವನು. ಗೌತಮರಲ್ಲಿ ಒಳ್ಳೆ ರೀತಿಯಿಂದ ಅಧ್ಯಯನ ಮಾಡ್ತಾ ಇದ್ದ. ಸ್ವಾಧ್ಯಾಯ, ಪ್ರವಚನ ಇವುಗಳಲ್ಲೇ ಸದಾಕಾಲ ನಿರತನಾಗಿರ್ತ. ತನ್ನ ಅಧ್ಯಯನವನ್ನು ಮುಗಿಸಿ ಗುರುಗಳಿಗೆ ಗೌರವವನ್ನು ನೀಡಿ ಆನಂತರ ತನ್ನ ಊರಿಗೆ ಅವನು ಬರ್ತಾನೆ. ಒಂದು ಸಂದರ್ಭದಲ್ಲಿ ವಿಶೇಷ ರೀತಿಯಲ್ಲಿ ದೇವರ ಆರಾಧನೆ ನಡೆಸಬೇಕು ಅಂತ ಸಂಕಲ್ಪ ಮಾಡಿ ಕುಳಿತುಕೊಂಡಿರ್ತಾನೆ. ಆಕಸ್ಮಿಕವಾಗಿ ಅವನು ಪೂಜೆಯನ್ನು ನಡೆಸ್ತಿರ್ತಕ್ಕಂತಹ ಸ್ಥಳಕ್ಕೆ ಗೌತಮರ ಆಗಮನ ಆಗತ್ತೆ. ಗೌತಮರು ಬಂದಾಗಲೂ ಕೂಡ ಈ ಸೌದಾಸ ಎದ್ದು ನಿಂತು ಅವರಿಗೆ ನಮಸ್ಕರಿಸಿ ಗೌರವ ಕೊಡದೆ ತಾನು ಮಾಡತಕ್ಕಂಥ ರುದ್ರದೇವರ ಪೂಜೆಯನ್ನೇ ತಾದಾತ್ಮ್ಯ ಚಿತ್ತನಾಗಿ ಏಕಾಗ್ರಚಿತ್ತನಾಗಿ ಅವನು ಮಾಡ್ತಾ ಇದ್ದ. ಗೌತಮರು ಇದನ್ನು ನೋಡಿದರು. ತನ್ನ ಶಿಷ್ಯ ತುಂಬ ಭಕ್ತಿಯುಕ್ತನಾಗಿ ದೇವರ ಆರಾಧನೆ ನಡೆಸ್ತಾ ಇದ್ದಾರೆ ಅಂತ ಗೌತಮರು ತುಂಬ ಸಂತೋಷಪಟ್ಟರು. ಆದರೆ ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇರತಕ್ಕಂಥ ರುದ್ರದೇವರಿಗೆ ಇದನ್ನು ಸಹಿಸಿಕೊಳ್ಳಿಕ್ಕೆ ಆಗಲಿಲ್ಲ ಅಂತ.
ಒಬ್ಬ ಅಧ್ಯಾತ್ಮ ವಿದ್ಯೆಯನ್ನು ನೀಡಿದ ಗುರು ಅವನು ಯಾವ ಸಂದರ್ಭದಲ್ಲಿ ಬೇಕಿದ್ದರೂ ಬರಲಿ, ಅಂತಹ ವ್ಯಕ್ತಿ ಆ ಶಿಷ್ಯನಾದವ ಎದ್ದು ನಿಂತು ಅವರಿಗೆ ಗೌರವ ಕೊಟ್ಟು ಅವರಿಗೆ ನಮಸ್ಕಾರ ಮಾಡಿ ಅವರಲ್ಲಿ ಅನುಜ್ಞೆ ಪಡೆದು ತಾನು ಮಾಡತಕ್ಕಂಥ ಕೆಲಸವನ್ನು ಮುಂದುವರಿಸಬೇಕು ಅನ್ನುವುದು ಶಾಸ್ತ್ರದ ನಿಯಮ. ಸಾಮಾನ್ಯ ವಿದ್ಯೆಯನ್ನು ನೀಡಿದವರಿಗೂ ನಾವು ಗೌರವ ಕೊಡಲೇಬೇಕು ಅಂತಿರುವಾಗ ಗೌತಮರಲ್ಲೇ ಎಷ್ಟೋ ವರ್ಷಗಳ ಕಾಲ ಇದ್ದು ಅಧ್ಯಯನ ಮಾಡಿದವನು ಸೌದಾಸ, ಅಂತಹ ಗುರುಗಳಿಗೆ ಗೌರವ ಕೊಟ್ಟಿಲ್ಲ ಅನ್ನೋದನ್ನು ದೇವರಿಗೆ ಸಹಿಸಲಿಕ್ಕಾಗಲಿಲ್ಲ. ಆವಾಗ ರುದ್ರದೇವರು ಸೌದಾಸನಿಗೆ ನೀನು ಬ್ರಹ್ಮರಾಕ್ಷಸ ಆಗು ಅಂತ ಶಾಪ ಕೊಡ್ತಾರೆ. ಶಾಪ ಕೊಟ್ಟಾಗ ಸೌದಾಸನಿಗೆ ಏನು ಮಾಡುವುದು ಅಂತ ತೋಚೋದಿಲ್ಲ, ಬಹಳ ಕಷ್ಟ ಆಯಿತು. ಗೌತಮರಲ್ಲಿ ಕ್ಷಮೆಯಾಚನೆ ಮಾಡ್ತಾನೆ, ದೇವರಲ್ಲಿ ಕ್ಷಮೆಯಾಚನೆ ಮಾಡ್ತಾನೆ. ನನಗೆ ಪೂಜೆ ಮಾಡತಕ್ಕಂಥ ಸಂದರ್ಭದಲ್ಲಿ ಏಕಾಗ್ರಚಿತ್ತನಾಗಿ ಪೂಜೆಯಲ್ಲಿ ಮುಳುಗದು ಮುಳುಗಿದ್ರಿಂದ ಬಂದವರು ಗೌತಮರು ಅನ್ನುವ ಆಲೋಚನೆಯು ನನಗೆ ಬಂದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರಿಗೆ ಎದ್ದು ನಿಂತು ಗೌರವ ಕೊಡುವ ಇತ್ಯಾದಿ ಸಂದರ್ಭಗಳೇ ಬರುವ ಸಾಧ್ಯತೆಯೇ ಇಲ್ಲ. ಆದರೆ ಗುರುಗಳು ಬಂದಾಗ ಅದನ್ನು ಗಮನಿಸಿ ಎದ್ದು ನಿಂತು ಗೌರವ ಕೊಟ್ಟು ಅವರಿಗೆ ನಮಸ್ಕರಿಸಬೇಕಾದ್ದು ನನ್ನ ಕರ್ತವ್ಯ ಆಗಿತ್ತು. ಕರ್ತವ್ಯ ಲೋಪ ನಂದು ನಿಜವಾಗಿ ಕರ್ತವ್ಯ ಲೋಪ ನನ್ನಲ್ಲಿ ಸಂಭವಿಸಿದೆ. ಆದರೆ ನನಗೆ ಗೊತ್ತಿಲ್ಲದೆ ದಿ ಬೇರೆ ಕೆಲಸದಲ್ಲಿ ವ್ಯಾಪೃತನಾಗಿದ್ದು ದೇವರ ಪೂಜೆಯಲ್ಲಿ ಏಕಾಗ್ರಚಿತ್ತನಾದ್ದರಿಂದ ಈ ದೋಷ ಸಂಭವಿಸಿದೆ. ಹಾಗಾಗಿ ಇದಕ್ಕೆ ಏನಾದರೂ ನನಗೆ ಕ್ಷಮಾಪಣೆ ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಹೀಗೆ ಪ್ರಾರ್ಥನೆ ಮಾಡಿದಾಗ ರುದ್ರದೇವರು ಅದಕ್ಕೆ ಏನೂ ಉತ್ತರ ಕೊಡದೆ ಅವರು ಹೋಗಿಬಿಡ್ತಾರೆ. ಕೊನೆಗೆ ಗೌತಮರೇ ಹೇಳ್ತಾರೆ, ನೀನು ಬ್ರಹ್ಮರಾಕ್ಷಸ ಆಗುವುದನ್ನು, ದೇವರ ಆಜ್ಞೆಯನ್ನು, ಶಾಪವನ್ನು ಯಾವತ್ತೂ ನಾವು ನಿರಾಕರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅಂಥ ಒಂದು ಸಂದರ್ಭ ಬಂದಾಗ ನೀನು ರಾಮಾಯಣ ಕಥೆಯನ್ನು ನವಾಹ ವಿಧಾನದಲ್ಲಿ ಒಳ್ಳೆಯ ರೀತಿಯಿಂದ ಕೇಳು. ಹೀಗೆ ಕೇಳೋದ್ರಿಂದ ಮುಂದೆ ಮಂಗಲ ಆಗತ್ತೆ ಅಂತ ಗೌತಮರೇ ಸೂಚನೆ ಕೊಡ್ತಾರೆ. ಗೌತಮರು ಅಲ್ಲಿಂದ ಹೊರಟು ಹೋಗ್ತಾರೆ. ಆನಂತರ ಇವನು ದೇಹತ್ಯಾಗ ಮಾಡಿ ಬ್ರಹ್ಮರಾಕ್ಷಸ ಆಗ್ತಾನೆ. ಬ್ರಹ್ಮರಾಕ್ಷಸ ಆದರೆ ಆ ಸೌದಾಸ ಆ ಬ್ರಹ್ಮರಾಕ್ಷಸ ರೂಪದಲ್ಲಿದ್ದುಕೊಂಡು ಇಡೀ ಜಗತ್ತಿಗೆ ಕಂಟಕನಾಗ್ತಾನಂತೆ. ಯಾರೆಲ್ಲ ಅವನು ವಾಸ ಮಾಡತಕ್ಕಂತಹ ಮಾರ್ಗದಲ್ಲಿ ಬರ್ತಾರೋ ಎಲ್ಲರನ್ನೂ ಸಂಹಾರ ಮಾಡುವುದು, ಎಲ್ಲರನ್ನೂ ತಿನ್ನುವುದು, ಎಲ್ಲ ಪ್ರಾಣಿಗಳನ್ನು ತಿನ್ನುವುದು, ಹೀಗೆ ಇಡೀ ಆ ಪ್ರದೇಶ ಮೂಳೆಗಳ ರಾಶಿಯಿಂದಲೇ ತುಂಬ ಹೋಯಿತು. ಇಂತಹ ಸಂದರ್ಭದಲ್ಲಿ ಒಂದು ಬಾರಿ ಗರ್ಗ ಋಷಿಗಳು ಆ ಮಾರ್ಗದಲ್ಲಿ ಬರ್ತಾರೆ. ಗರ್ಗ ಋಷಿಗಳು ಬರ್ತಾ ಇರುವಾಗ ಈ ಸೌದಾಸ ಅವರನ್ನೂ ತಾನು ತಿನ್ನಬೇಕು ಅಂತ ಅವರ ಸಮೀಪಕ್ಕೆ ಹೋಗ್ತಾನೆ. ಆದರೆ ಅವರ ಅವರನ್ನು ಮುಟ್ಲಿಕ್ಕೆ ಇವನಿಗೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂದರೆ ಅವರು ರಾಮಾಯಣ ಪಾರಾಯಣವನ್ನು ಮಾಡ್ತಾ ಇದ್ದರು. ಇದಾದ ನಂತರ ಸ್ವಲ್ಪ ಹೊತ್ತು ಅವರ ಹಿಂದೆ ಅಡ್ಡಾಡಿದ, ಹಿಂದೆ ಮುಂದೆ ಅಡ್ಡಾಡಿದ, ಕೊನೆಗೆ ಹೋಗಿ ಗರ್ಗಋಷಿಗಳಲ್ಲೇ ಕೇಳಿದ, ಎಷ್ಟೋ ಮಂದಿ ಬ್ರಾಹ್ಮಣರನ್ನು ದ್ವಿಜರನ್ನು ನಾನು ಭಕ್ಷಣೆ ಮಾಡಿದ್ದೇನೆ, ಸಂಹಾರ ಮಾಡಿದ್ದೇನೆ, ಆದರೆ ನಿಮ್ಮ ಹತ್ತಿರಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ, ಏನು ಕಾರಣ ಅಂತ ಅವರನ್ನೇ ಕೇಳಿದ. ಅದಕ್ಕೆ ಅವರು ಹೇಳಿದರು, ನಾನು ಭಗವಂತನನ್ನು ಅನನ್ಯವಾದ ಭಕ್ತಿಯಿಂದ ಪೂಜೆ ಮಾಡುವವ. ಯಾರು ದೇವರನ್ನು ಅನನ್ಯವಾದ ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅವರಿಗೆ ಈ ಬಾಹ್ಯವಾದ ಯಾವ ತೊಂದರೆಗಳು ಸಂಘಟಿಸುವುದಿಲ್ಲ ಅನ್ನೋದು ಇದು ಪೂರ್ವ ನಿಯಮ. ಹಾಗಾಗಿ ನಿನ್ನಿಂದ ನನಗೇನು ತೊಂದರೆ ಆಗಲಿಕ್ಕೆ ಆಗಿಲ್ಲ. ಮತ್ತು ನೀವು ಏನು ಬಾಯಲ್ಲಿ ಸದಾ ಏನಾದರೂ ನೀವು ಹೇಳ್ತಾ ಇರ್ತೀರಲ್ಲ, ನೀವು ಏನು ಹೇಳ್ತಾ ಇದ್ದೀರಿ ಅಂತ ಕೇಳಿದರೆ, ಇಲ್ಲ ನಾನು ರಾಮಾಯಣವನ್ನು ಪಾರಾಯಣ ಮಾಡ್ತಾ ಇರ್ತೇನೆ ಅಂತ ಗರ್ಗ ಋಷಿಗಳು ಹೇಳಿದರೆ, ಆವಾಗ ಇವನಿಗೆ ರಾಮಾಯಣ ಅಂದ ಕೂಡಲೇ ಹಿಂದೆ ಗೌತಮರು ಹೇಳಿದ್ದು ನೆನಪಾಗತ್ತೆ. ಕೊನೆಗೆ ಆ ಗರ್ಗ ಋಷಿಗಳಲ್ಲೇ ಕೇಳ್ತಾನೆ, ನೀವು ನನಗೆ ನಾನು ಯಾವುದೋ ಒಂದು ಕಾರಣಾಂತರಗಳಿಂದ ಶಾಪಗ್ರಸ್ತನಾಗಿ ನಾನು ಈ ರೂಪದಲ್ಲಿದ್ದೇನೆ, ನನ್ನ ಉದ್ದೇಶದಲ್ಲಿ ನೀವು ರಾಮಾಯಣವನ್ನು ನವಾಹದ ವಿಧಾನದಲ್ಲಿ ನನಗೆ ಉಪದೇಶ ಮಾಡಬೇಕು, ಪ್ರವಚನ ಮಾಡಬೇಕು ಅಂತ ಗರ್ಗ ಋಷಿಗಳಲ್ಲಿ ಸೌದಾಸ ಕೇಳಿಕೊಳ್ತಾನೆ. ಹೀಗೆ ಕೇಳಿಕೊಂಡಾಗ ಗರ್ಗ ಋಷಿಗಳು ಕೂಡ ಅದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಒಪ್ಪಿಕೊಂಡು ಮುಂದೆ ಬರತಕ್ಕಂತಹ ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ಅವನ ಉದ್ದೇಶದಲ್ಲೇ ರಾಮಾಯಣ ನವಾಹದ ವ್ಯವಸ್ಥೆಯನ್ನು ಮಾಡ್ತಾರೆ. ವ್ಯವಸ್ಥೆಯನ್ನು ಮಾಡಿ ಎಲ್ಲ ಸುತ್ತಮುತ್ತಲಿನ ಜನಕ್ಕೆಲ್ಲ ಹೇಳಿ ಅವರನ್ನೆಲ್ಲ ಬರಲಿಕ್ಕೆ ಹೇಳ್ತಾರೆ. ತಾವು ಒಂಬತ್ತು ದಿನಗಳ ಕಾಲ ಪೂರ್ಣವಾಗಿ ರಾಮಾಯಣದ ಕಥೆಯನ್ನು ಪ್ರವಚನ ಮಾಡ್ತಾರೆ. ಹೀಗೆ ರಾಮಾಯಣದ ಕಥೆಯನ್ನು ಗರ್ಗಮುನಿಗಳಿಂದ ಕೇಳಿರ್ತಕ್ಕಂಥ ಈ ಬ್ರಹ್ಮರಾಕ್ಷಸ ತಾನು ಬ್ರಹ್ಮರಾಕ್ಷಸ ಸ್ವರೂಪದಿಂದ ಅದನ್ನು ಸ್ವರೂಪವನ್ನು ಕಳ್ಕೊಂಡು ತಾನು ದಿವ್ಯ ದೇಹಯುಕ್ತನಾಗಿ ವೈಕುಂಠ ಲೋಕಕ್ಕೆ ತೆರಳುತ್ತಾನೆ. ಹೀಗೆ ಕಾರ್ತೀಕ ಮಾಸದಲ್ಲಿ ಶ್ರದ್ಧಾಭಕ್ತಿಯಿಂದ ಕೂಡಿಕೊಂಡು ಯಾರು ರಾಮಾಯಣವನ್ನು ಶ್ರವಣ ಮಾಡ್ತಾರೋ ಅಥವಾ ಪ್ರವಚನ ಮಾಡ್ತಾರೋ ಅಥವಾ ಪಾರಾಯಣ ಮಾಡ್ತಾರೋ ಅವರು ಪೂರ್ವಿಕವಾದ ಎಲ್ಲ ಪಾಪಗಳನ್ನು ಕಳ್ಕೊಂಡು ಆ ಪಾಪದಿಂದ ಒದಗಿ ಬಂದಿರತಕ್ಕಂಥ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ತಾವು ಒಳ್ಳೆಯ ಉತ್ತಮ ಲೋಕವನ್ನು ಪಡೀಲಿಕ್ಕೆ ಸಾಧ್ಯ ಆಗತ್ತೆ ಅನ್ನತಕ್ಕಂಥ ಕಥೆಯನ್ನು ಪುರಾಣ ತಿಳಿಸ್ತಾ ಇದೆ. ಇನ್ನು ಎರಡನೇದಾಗಿ ಮಾಘ ಮಾಸದಲ್ಲಿ ರಾಮಾಯಣ ಕಥಾಶ್ರವಣದ ಫಲ ಏನು ಅನ್ನೋದನ್ನು ಪುರಾಣ ತಿಳಿಸ್ತಾ ಇದೆ. ಸುಮತಿ ಅಂತ ಒಬ್ಬ ರಾಜ, ಹೆಸರಿಗೆ ಸರಿಯಾಗಿ ಒಳ್ಳೆಯ ಬುದ್ಧಿಯುಳ್ಳವ. ಇವನಿಗೆ ಅನುಕೂಲಳಾದ ಅನುರೂಪಳಾದ ಒಬ್ಬಳು ಪತ್ನಿ ಇದ್ಲು. ಅವಳ ಹೆಸರು ಸತ್ಯವತಿ ಅಂತ. ಹೀಗೆ ಈ ಸುಮತಿ ಮತ್ತು ಸತ್ಯವತಿ ಇವರಿಬ್ಬರು ರಾಮಾಯಣ ಅಂತ ಹೇಳಿದರೆ ಅವರಿಗೆ ತುಂಬ ಪ್ರೀತಿ. ನಿತ್ಯ ರಾಮಾಯಣದ ಪಾರಾಯಣ ಮಾಡೋದು, ಯಾರಾದರೂ ಯೋಗ್ಯ ವ್ಯಕ್ತಿಗಳು ತಮ್ಮ ರಾಜ್ಯಕ್ಕೆ ಬಂದರು ಅಂತಾದರೆ ಅವರ ಕೈಯಿಂದ ರಾಮಾಯಣ ಪ್ರವಚನವನ್ನು ಏರ್ಪಡಿಸೋದು, ಹೀಗೆ ರಾಮದೇವರ ಚರಿತ್ರೆ, ರಾಮದೇವರ ಚಿಂತನೆ, ಇದರಲ್ಲೇ ತಮ್ಮ ಜೀವನವನ್ನು ನಡೆಸಿಕೊಂಡು ಬರ್ತಾಯಿದ್ರು. ಕೆಲ ಕಾಲ ಇದೇ ರೀತಿ ಮುಂದುವರಿತದೆ. ಯಾವುದೋ ಒಂದು ವಿಶೇಷ ಸಂದರ್ಭದಲ್ಲಿ ಅವರ ರಾಜ್ಯಕ್ಕೆ ವಿಭಾಂಡಕ ಅನ್ನತಕ್ಕಂಥ ಋಷಿಗಳ ಆಗಮನ ಆಗತ್ತೆ. ಆ ಋಷಿಗಳು ಬಂದರೆ ಸುಮತಿ ಮತ್ತು ಸತ್ಯವತಿಯರು ಸೇರಿಕೊಂಡು ತಮ್ಮ ಪರಿವಾರದ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಆ ವಿಭಾಂಡಕ ಋಷಿಗಳ ಸೇವೆಯನ್ನು ಮಾಡ್ತಾರೆ, ಅವರಿಗೆ ಆರಾಧನೆ ಮಾಡ್ತಾರೆ, ಕಾಲು ತೊಳಿತಾರೆ, ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ, ಅವರ ಕುಶಲವನ್ನು ವಿಚಾರಿಸ್ತಾರೆ. ಆ ಸಂದರ್ಭದಲ್ಲಿ ಸುಮತಿ ಅನ್ನತಕ್ಕಂಥ ರಾಜ ಹೇಳ್ತಾನೆ, ಯತ್ರ ಸ್ಯಾತ್ ಮಹತಾಂ ಪ್ರೇಮ ತತ್ರ ಸ್ಯುಃ ಸರ್ವಸಂಪದಃ ತೇಜಃ ಕೀರ್ತಿ ಧನಂ ಪುತ್ರಃ ಇತಿ ಪ್ರಾಹುರ್ವಿಪಶ್ಚಿತಃ. ಅಂದರೆ ಒಳ್ಳೆಯ ಯೋಗ್ಯತಾ ಯೋಗ್ಯತಾವಂತರಾಗಿರತಕ್ಕಂಥ ತಮ್ಮಂಥ ಋಷಿಗಳು ನಮ್ಮಲ್ಲಿಗೆ ಬಂದಿದ್ದೀರಿ. ಮಹತ್ವವುಳ್ಳಂತಹ ವ್ಯಕ್ತಿಗಳು ಯಾರನ್ನು ಪ್ರೇಮಿಸ್ತಾರೋ ಅಂತಹ ವ್ಯಕ್ತಿಗಳಲ್ಲಿ ಎಲ್ಲ ಸಂಪತ್ತುಗಳು ಸೇರಿಕೊಳ್ತವೆ, ಅವರಲ್ಲೇ ತೇಜಸ್ಸು ಅಭಿವೃದ್ಧಿ ಆಗತ್ತೆ, ಒಳ್ಳೆಯ ಕೀರ್ತಿ ಬರುತ್ತೆ ಅವರಿಗೆ, ಒಳ್ಳೆಯ ಸಂಪತ್ತು ಅವರಲ್ಲಿ ಕೂಡಿಕೊಳ್ಳುತ್ತದೆ. ಹಾಗೆ ಪುತ್ರ ಪೌತ್ರಾದಿ ಸಂತತಿ ಸಮೃದ್ಧಿಯೂ ಕೂಡ ಬರುತ್ತೆ. ಹೀಗೆ ಹಿಂದಿನ ಋಷಿಮುನಿಗಳು ಹೇಳಿದ್ದಾರೆ. ನೀವು ನಮ್ಮಲ್ಲಿಗೆ ಬಂದಿದ್ದೀರಿ, ನನಗೆ ತುಂಬ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾರೆ. ಅವರ ಈ ಇಬ್ಬರ ಒಂದು ಪ್ರೀತಿಯನ್ನು ನೋಡಿ ವಿಭಾಂಡಕ ಋಷಿಗಳಿಗೆ ತುಂಬ ಸಂತೋಷ ಆಗತ್ತೆ. ಆ ವಿಭಾಂಡಕ ಋಷಿಗಳು ಇವನಲ್ಲಿ ಪ್ರಶ್ನೆ ಮಾಡ್ತಾರೆ, ನೀನು ಯಾಕೆ ರಾಮಾಯಣದಲ್ಲಿ ಇಷ್ಟು ಆಸಕ್ತನಾಗಿದ್ದಿ ಅಂತ ಹೇಳಿದಾಗ ಈ ಸುಮತಿ ಅನ್ನತಕ್ಕಂಥ ರಾಜ ತನ್ನ ಹಿಂದಿನ ದಿನದ ಹಿಂದಿನ ಜನ್ಮದ ಚರಿತ್ರೆಯನ್ನು ಹೇಳುವ ಮೂಲಕ ರಾಮಾಯಣದ ಮಹತ್ವವನ್ನು ತಿಳಿಸಿಕೊಡ್ತಾ ಇದ್ದಾನೆ. ಆ ಹಿಂದೆ ಆ ಸುಮತಿ ಅನ್ನತಕ್ಕಂಥ ರಾಜನ ಹಿಂದಿನದ ಜರಿ ಜನ್ಮದ ಚರಿತ್ರೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಶ್ರೀಕೃಷ್ಣಾರ್ಪಣಮಸ್ತು.